Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ದಿನ ಯೋಗದ ಅಭ್ಯಾಸಗಳಲ್ಲಿ ಒಂದಾದಂತಹ ಸೂರ್ಯ ನಮಸ್ಕಾರದ ಬಗ್ಗೆ ಈ ದಿನ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಸೂರ್ಯ ನಮಸ್ಕಾರವನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು ಮತ್ತು ಅದರ ಉಪಯೋಗಗಳೇನು ಅನ್ನೋದನ್ನು ಇವತ್ತಿನ ತರಗತಿನಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲ ವೀಕ್ಷಕರಲ್ಲಿ ಒಂದು ಮನವಿ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡ್ತಾ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತ ಈಗ ನಿಧಾನವಾಗಿ ದಂಡಾಸನ ಸ್ಥಿತಿ ಬರ್ತೀನಿ. ದಂಡಾಸನದಿಂದ ನೇರವಾಗಿ ನಿಲ್ತೀನಿ. ಈಗ ಸೂರ್ಯ ನಮಸ್ಕಾರ ಮಾಡುವ ಒಂದು ಭಂಗಿಯನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ನಮಸ್ಕಾರ ಸ್ಥಿತಿನಲ್ಲಿ ಇರ್ತೀನಿ. ನಮಸ್ಕಾರಾಸನ, ಊರ್ಧ್ವಾಸನ, ಉಸಿರು ತುಂಬ್ತಾ ನಿಧಾನವಾಗಿ ಹಿಂದೆ ಬಾಗ್ತೀನಿ. ಪಾದ ಹಸ್ತಾಸನ, ಉಸಿರನ್ನ ಖಾಲಿ ಮಾಡ್ತಾ ಪೂರ್ಣ ರೀತಿಯಲ್ಲಿ ಬಾಗ್ತೀನಿ. ಸಾಧ್ಯವಾದರೆ ಎರಡೂ ಕೈಗಳನ್ನು ಪಾದದ ಪಕ್ಕ ಇಡ್ತೀನಿ. ಸಾಧ್ಯವಾದರೆ ಹಣೆಯ ಭಾಗವನ್ನು ಮೊಣಕಾಲಿಗೆ ತಾಕಿಸ್ತೀವಿ, ಇಲ್ಲಾಂದ್ರೆ ತೊಂದರೆ ಇಲ್ಲ. ಉಸಿರನ್ನ ಪೂರ್ಣ ರೀತಿ ಹೊರ ಹಾಕಿದ್ದೀನಿ. ಉಸಿರು ತುಂಬ್ತಾ ಏಕಪಾದ. ನೆಕ್ಸ್ಟ್ ಉಸಿರನ್ನ ಖಾಲಿ ಮಾಡ್ತಾ ಪರ್ವತಾಸನ. ಪೂರ್ಣ ರೀತಿ ಎರಡೂ ಕೈಗಳಿಂದ ಒಳಗಡೆ ಇರುತ್ತೆ ಕತ್ತಿನ ಭಾಗ, ಹಿಂಡಿಯ ಭಾಗ ಭೂಮಿ ತಾಯಿ ತಾಕ್ಸುತ್ತೆ ಹಿಂದ್ಗಡೆ. ನೆಕ್ಸ್ಟ್ ಸಾಷ್ಟಾಂಗ, ಇಲ್ಲಿ ಸಹಜವಾದ ಉಸಿರಾಟದ ಸ್ಥಿತಿ. ನೆಕ್ಸ್ಟ್ ಇಲ್ಲಿ ಎದೆ, ಗಲ್ಲ ಮತ್ತೆ ಮೊಣಕಾಲು ಮಾತ್ರ ಭೂಮಿ ತಾಯಿ ತಾಕುತ್ತೆ. ನೆಕ್ಸ್ಟ್ ಭುಜಂಗಾಸನ, ಉಸಿರು ತುಂಬ್ತಾ ನಿಧಾನವಾಗಿ ಮೇಲೆ ಬರ್ತೀನಿ. ಪುನಃ ಉಸಿರನ್ನ ಖಾಲಿ ಮಾಡ್ತಾ ಪರ್ವತಾಸನ. ನೆಕ್ಸ್ಟ್ ಯಾವ ಕಾಲನ್ನು ಹಿಂದೆ ತಗೊಂಡಿದ್ದೆ ಆ ಕಾಲನ್ನು ಮುಂದೆ ತಗೊಂತೀನಿ. ಏಕಪಾದ, ಉಸಿರನ್ನ ತುಂಬಿದ್ದೀನಿ. ಈಗ ಉಸಿರನ್ನ ಖಾಲಿ ಮಾಡ್ತಾ ನಿಧಾನವಾಗಿ ಪಾದ ಹಸ್ತಾಸನ. ಪುನಃ ಉಸಿರು ತುಂಬ್ತಾ ಊರ್ಧ್ವಾಸನ. ಉಸಿರನ್ನ ಖಾಲಿ ಮಾಡಿ ಸಹಜವಾದ ಉಸಿರಾಟದ ಸ್ಥಿತಿನಲ್ಲಿ ನಮಸ್ಕಾರಾಸನ. ಇದು ಸೂರ್ಯ ನಮಸ್ಕಾರ ಮಾಡುವ ಒಂದು ಭಂಗಿ. ಈ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳನ್ನು ಅದು ಪಡ್ಕೋಬೋದು ಅನ್ನೋದಾದರೆ, ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ವೃದ್ಧಿ ಮಾಡುತ್ತೆ, ಸರ್ವ ಅಂಗಗಳಿಗೂ ಸಹ ಶಕ್ತಿಯನ್ನು ನೀಡುತ್ತೆ. ಜೊತೆಗೆ ನಮ್ಮ ತೂಕದ ನಿರ್ವಹಣೆಯನ್ನು, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅತ್ಯುತ್ತಮವಾದ ಆಸನ. ಜೊತೆಗೆ ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ವೃದ್ಧಿ ಮಾಡ್ಕೊಳ್ಳೋದ್ರ ಜೊತೆಗೆ ಉಸಿರಾಟದ ಸಮಸ್ಯೆ, ರಕ್ತ ಪರಿಚಲನೆ, ಹಾರ್ಮೋನುಗಳನ್ನು ಸಮಸ್ಯೆಗಳ ನಿವಾರಣೆಗೆ ಅತ್ಯಂತ ಉತ್ತಮವಾದ ಸ್ಥಿತಿ ಸೂರ್ಯ ನಮಸ್ಕಾರ. ಇಷ್ಟೆಲ್ಲ ಉಪಯೋಗಗಳನ್ನು ನಾವು ಈ ಸೂರ್ಯ ನಮಸ್ಕಾರದಿಂದ ಪಡೆಯಬಹುದು. ಜೊತೆಗೆ ಒತ್ತಡ ಮತ್ತು ಆತಂಕವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅತ್ಯುತ್ತಮವಾದ ಸ್ಥಿತಿ ಸೂರ್ಯ ನಮಸ್ಕಾರ. ಪ್ರತಿನಿತ್ಯ ನಾವು ಸೂರ್ಯ ಸೂರ್ಯದೇವನಿಗೆ ನಮಸ್ಕಾರ ಮಾಡೋದ್ರಿಂದ ನಮ್ಮ ಒಳಗಡೆ ಶಕ್ತಿಯನ್ನು, ಎನರ್ಜಿಯನ್ನು ಹೆಚ್ಚು ಮಾಡ್ಕೋಬೋದು ಅಂತ ತಿಳಿಸ್ತಾ ಈ ದಿನ ಸೂರ್ಯ ನಮಸ್ಕಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ತರಗತಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯದ ವಿಚಾರಗಳ, ಯೋಗದ ವಿಚಾರಗಳನ್ನು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ ಇಂದಿನ ಒಂದು ವಿಡಿಯೋವನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.